ದಯವಿಟ್ಟು ನನ್ನದು ಹನ್ನೊಂದು ಕುಂಟೆ ಒತ್ತುವರಿ. ಈ ಸರ್ಕಾರದ ರಾಜಬೇಕಾವಲಿ ಹಳ್ಳ ಏನೈತೆ ಅದು ಎರಡು ಎಕರೆ ಒಂಬತ್ತು ಕುಂಟೆ ನಮ್ಮ ಗ್ರಾಮಂದು ಮಸಣಕ್ಕೆ ಹಾಕೊಂಡಿರೋದು. ಇಷ್ಟೆಲ್ಲ ಒತ್ತುವರಿ ಮಾಡ್ಕೊಂಡು ಈ ಖಾಸಗಿ ವ್ಯಕ್ತಿ ನಮ್ಮ.
ಎಸ್, ನೀವು ನೋಡ್ತಿರೋ ಹಾಗೂ ನಾವು ಹೇಳಲೊರಟಿರುವ ಈ ಸುದ್ದಿ ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣಾ ಕ್ಷೇತ್ರದ್ದು. ಅಧಿಕಾರಿಗಳ ಮತ್ತು ರಾಜಕಾರಣಿಗಳ ಕೃಪಾ ಕಟಾಕ್ಷದಿಂದ ಖಾಸಗಿ ವ್ಯಕ್ತಿಯೊಬ್ಬರು ನಡೆಸುತ್ತಿರುವ ಅಕ್ರಮ ಅನ್ಯಾಯಗಳ ಎಕ್ಸ್ಕ್ಲೂಸಿವ್ ಸುದ್ದಿ. ಕಬಿನಿಕಟ್ಟೆ ಎಸ್ಕೇಪ್ ಅಡ್ಡ ಹೆಸರಿನ ರೆಸಾರ್ಟ್ ನಡೆಸುತ್ತಾ ಸುತ್ತಮುತ್ತಲಿರುವ ದಲಿತರ ಸ್ಮಶಾನದ ಭೂಮಿ ಹಾಗೂ ರೈತರ ಭೂಮಿ ಮತ್ತು ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡು ದರ್ಬಾರ್ ನಡೆಸುತ್ತಿರುವ ಬಿಗ್ ಸುದ್ದಿ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಹೋಬಳಿಯ ಹತ್ವಾಳು ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ತೈದರಲ್ಲಿ ರೈತರ, ದಲಿತರ ಮತ್ತು ಸರ್ಕಾರಿ ಭೂಮಿಗಳಿಗೆ ಸೂಕ್ತ ರಕ್ಷಣೆ ಇಲ್ಲ ಅನ್ನೋದು ಬಟ ಬಯಲಾಗಿದೆ. ಎಸ್ಕೇಪ್ ಅಡ್ಡ ರೆಸಾರ್ಟ್ ಮಾಲೀಕನ ಹಣದ ಆಟಕ್ಕೆ ಇಲ್ಲಿನ ದಲಿತರು, ರೈತರು ಮತ್ತು ಗ್ರಾಮಸ್ಥರು ಹೈರಾಣಾಗಿದ್ದಾರೆ. ಸರ್ಕಾರಿ ಹಾಗೂ ನಮ್ಮ ಭೂಮಿಗಳು ಒತ್ತುವರಿಯಾಗಿದೆ, ದಯವಿಟ್ಟು ನ್ಯಾಯ ಕೊಡಿಸಿ ಅಂತ ಅಂಗಲಾಚ್ತಾ ಇದ್ರು. ಸಂಬಂಧಪಟ್ಟ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಕ್ಯಾರೆ ಬುಲಾರೆ ಅಂತಿಲ್ಲ. ರೆಸಾರ್ಟ್ ಮಾಲೀಕನ ಭೂ ಒತ್ತುವರಿಗೆ ಇಲ್ಲಿನ ಜನ ಮುಂದೇನು ಅನ್ನೋ ಚಿಂತೆಯಲ್ಲಿ ಜೀವಿಸಬೇಕಾದ ಶೋಚನೀಯ ಸ್ಥಿತಿ ಎದುರಾಗಿದೆ. ಹತ್ವಾಳು ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ತೈದರಲ್ಲಿ ಪರಿಶಿಷ್ಟ ಜನಾಂಗಕ್ಕೆ ಸ್ಮಶಾನಕ್ಕಾಗಿ ಭೂಮಿಯನ್ನ ನೀಡಲಾಗಿದೆ. ಯಾರಾದ್ರೂ ಸತ್ರೆ ಅವರ ಅಂತಿಮ ಸಂಸ್ಕಾರ ನಡೆಸಲು ಪರದಾಡುವ ಸ್ಥಿತಿ ಒಂದೆಡೆಯಾಗಿದ್ರೆ, ಮತ್ತೊಂದೆಡೆ ಸ್ಮಶಾನದ ಇಪ್ಪತ್ತೆಂಟು ಕುಂಟೆ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಕಬಿನಿಕಟ್ಟೆ ರೆಸಾರ್ಟ್ ಹೆಸರಿನಲ್ಲಿ ಮೋಜು ಮಸ್ತಿ ಜೊತೆ ಹಣ ಮಾಡುತ್ತಿರುವ ವಿಚಾರ ಬೆಳಕಿಗೆ ಬಂದಿದೆ. ದಲಿತರ ಸ್ಮಶಾನದ ಭೂಮಿ ಮಾತ್ರವಲ್ಲದೆ ಬಡ ರೈತ ರಾಜಣ್ಣ ಎಂಬ ವ್ಯಕ್ತಿಯ ಹನ್ನೊಂದು ಕುಂಟೆ ಭೂಮಿಯನ್ನು ಕೂಡ ಒತ್ತುವರಿ ಮಾಡಿಕೊಂಡು ಕಾನೂನು ನೀತಿ ನಿಯಮಗಳೆಲ್ಲವನ್ನ ಗಾಳಿಗೆ ತೂರಲಾಗಿದೆ. ಸರ್ವೆ ನಂಬರ್ ನೂರ ತೊಂಬತ್ತೇಳು ಮತ್ತು ನೂರ ತೊಂಬತ್ತಾರರಲ್ಲಿ ರಾಜ ಕಾಲುವೆ ಕೂಡ ಹೋಗಿದೆ. ಆದರೆ ಇದನ್ನು ಬಿಡದ ರೆಸಾರ್ಟ್ ಮಾಲೀಕ ಒತ್ತುವರಿ ಮಾಡಿಕೊಂಡು ದಬ್ಬಾಳಿಕೆ ಮತ್ತು ದೌರ್ಜನ್ಯ ನಡೆಸುತ್ತಿದ್ದಾನೆಂಬ ಗಂಭೀರ ಆರೋಪಗಳು ಕೇಳಿ ಬಂದಿದೆ. ಮೈಸೂರು ಮೂಲದ ರೆಸಾರ್ಟ್ ಮಾಲೀಕನ ಈ ಹುಂಬತನದ ವಿರುದ್ಧ ಸಂಬಂಧಪಟ್ಟ ತಹಸೀಲ್ದಾರ್, ಎಸಿ, ಡಿಸಿ ಮತ್ತು ರಾಜಕಾರಣಿಗಳ ವಿರುದ್ಧ ಯಾವುದೇ ದೂರು ನೀಡಿದ್ರೂ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಸರ್ಕಾರಿ ದಲಿತರ ಸ್ಮಶಾನ, ಬಡ ರೈತನ ಭೂಮಿ, ರಾಜಕಾಲುವೆ ಈ ಎಲ್ಲವೂ ಒತ್ತುವರಿಯಾಗಿದೆ. ದಯವಿಟ್ಟು ಬಂದು ನೋಡ್ರಪ್ಪ ಅಂದ್ರು ಯಾವೊಬ್ಬ ಅಧಿಕಾರಿಗಳು ಇತ್ತ ತಲೆ ಹಾಕಿ ನೋಡ್ತಾ ಇಲ್ಲ ಅನ್ನೋದು ರೈತರು ಮತ್ತು ಗ್ರಾಮಸ್ಥರ ಆಕ್ರೋಶವಾಗಿದೆ. ಈ ವಿಚಾರವಾಗಿ ರೆಸಾರ್ಟ್ ಮಾಲೀಕನ ಜೊತೆ ಹಲವು ಬಾರಿ ಮಾತುಕತೆಗಳು ಕೂಡ ಜರುಗಿದೆ. ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ಒತ್ತುವರಿ ಭೂಮಿಯನ್ನ ಬಿಲ್ಕುಲ್ ಬಿಟ್ಟುಕೊಡಲು ಮಾಲೀಕ ತಯಾರಿಲ್ಲ. ಒತ್ತುವರಿ ಪ್ರಶ್ನಿಸುವವರ ವಿರುದ್ಧ ಗೂಂಡಾವರ್ತನೆ, ಪೊಲೀಸ್ ಠಾಣೆಗಳಲ್ಲಿ ಸುಳ್ಳು ಕೇಸ್ ದಾಖಲು ಇತ್ಯಾದಿಗಳ ಮೂಲಕ ಧ್ವನಿ ಅಡಗಿಸುವ ಕಾರ್ಯವೂ ಕೂಡ ನಡೀತಿದೆಯಂತೆ. ಎಸ್ಕೇಪ್ ಅಡ್ಡ ಹೆಸರಿನಲ್ಲಿ ಕಂಡವರ ಭೂಮಿಯನ್ನು ಎಸ್ಕೇಪ್ ಮಾಡುತ್ತಿರುವ ರೆಸಾರ್ಟ್ ಮಾಲೀಕನ ವಿರುದ್ಧ ಗ್ರಾಮಸ್ಥರು, ದಲಿತರು ಮತ್ತು ರೈತರು ರೊಚ್ಚಿಗೆದ್ದಿದ್ದು, ಈ ಅಕ್ರಮ ಅನ್ಯಾಯಗಳಿಗೆ ಕಡಿವಾಣ ಹಾಕುವಂತೆ ಒತ್ತಾಯ ಮಾಡಿದ್ದಾರೆ. ಬೇಲಿಯೇ ಎದ್ದು ಹೊಲ ಮೇಯ್ತು ಅನ್ನೋ ಗಾದೆ ಮಾತಿನಂತೆ ಸರ್ಕಾರಿ ಮತ್ತು ಸಾರ್ವಜನಿಕರ ಭೂಮಿಗೆ ಸೂಕ್ತ ರಕ್ಷಣೆ ನೀಡಬೇಕಾದ ಅಧಿಕಾರಿಗಳು ಮತ್ತು ರಾಜಕಾರಣಿಗಳೇ ಈ ರೀತಿಯ ಅನ್ಯಾಯ ಮತ್ತು ಅಕ್ರಮಗಳಿಗೆ ಬೆಂಬಲ ನೀಡ್ತಾ ಇರೋದು ನಾಚಿಕೆಗೇಡಿನ ಸಂಗತಿಯಾಗಿದ್ದು, ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಭೂಮಿಯನ್ನು ವಶಕ್ಕೆ ಪಡೆದು ಸೂಕ್ತ ನ್ಯಾಯ ದೊರಕಿಸದೆ ಹೋದರೆ ಮುಂದೆ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ನೋಡಿ, ನಾನು ಹತ್ತುವಳ ರಾಜಣ್ಣ ಅಂತ. ಇಲ್ಲಿ ಸರ್ವೆ ರೈತ, ಒಬ್ಬ ರೈತ, ಬಡ ರೈತ. ಈ ಸರ್ವೆ ನಂಬರ್ ನೂರ ತೊಂಬತ್ತೇಳು ನೂರ ತೊಂಬತ್ತಾರರಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ರಾಜವೇ ಕಾವಲಿ ಹೋಗಿದೆ. ಈ ರಾಜವೇ ಕಾವಲಿನ ತಹಸೀಲ್ದಾರ್ ಸಮೇತ ನಿಲ್ಲಿಸ್ಕೊಂಡು ರಾಜವೇ ಕಾವಲಿನ ತೆರವು ಮಾಡಿಸಿದೆ. ಈ ತೆರವು ಮಾಡಿಸಿರ್ಬೇಕಾದ್ರೆ ಈ ಖಾಸಗಿ ವ್ಯಕ್ತಿ ಮೈಸೂರಿಂದ ಬಂದಿರೋ ಪಾರ್ಟಿ ಇದನ್ನು ಏನೇ ಮಾಡಿದ್ರು ಅಕ್ರಮವಾಗಿ ತಿರ್ಗ ಮುಚ್ಕೊಂಡು ಏನಾದರೂ ನೀರು ಹೋಗೋಕೆ ಜಾಗ ಬಿಡದಂತೆ ಯಾರೇ ಅಲ್ಲಿ ಎ ಸಿ ಅವರಲ್ಲಿ, ಡಿ ಸಿ ಅವರಲ್ಲಿ, ಕಂದಾಯ ಮಂತ್ರಿಗಂಟು ಇವನು ಸ್ಟ್ಯಾಂಡರ್ಡ್ ಪಾರ್ಟಿ ಆಗಿರೋದ್ರಿಂದ ನಾನು ಏನು ಮಾಡೋಕ್ಕಾಯ್ತಿಲ್ಲ. ನನ್ನ ಜಮೀನು ನೀರು ಬಂದು ಕೊಚ್ಕೊಂಡು ಎಲ್ಲ ಬೆಳೆ ಎಲ್ಲ ಹಾಳಾಯ್ತದ. ಇವನು ಏನೇ ಮಾಡಿದ್ರು ಇವನು ಸರ್ಕಾರಿ ಹಳ್ಳನ ಬಿಡ್ತಾ ಇಲ್ಲ.
ಏನಕ್ಕೆ ಈ ಥರ ಮಾಡ್ತಾರೆ ಅವರು?
ಈ ಸರ್ಕಾರಿ ಹಳ್ಳನ ಮುಚ್ಕೊಂಡು ಇವರು ನನ್ನ ಜಮೀನಿಗೆಲ್ಲ ನೀರು ತುಂಬುತ್ತಾಣ, ಮಳೆ ಜಾಸ್ತಿ ಹೋದಾಗ ನನ್ನ ಬೆಳೆ ಎಲ್ಲ ಹಾಳಾಯ್ತದ. ಇವರು ಸರ್ಕಾರಿ ಹಳ್ಳ ಬಿಡ್ತಾ ಇಲ್ಲ ಅಣ್ಣ. ಕೊಂಡನು ಒತ್ತುವರಿ ಮಾಡ್ಕೊಳ್ಳೋಣ, ಅದಕ್ಕೂ ಕೋರ್ಟ್ಗೆ ಹೋಗೋಣ ಅಣ್ಣ. ಈ ಸರ್ಕಾರಿ ಹಳ್ಳನು ಬಿಡ್ತಾನೆ, ಹಿಂಗೆಲ್ಲ ಕಾಂಪೌಂಡ್ ಹಾಕೊಂಡು ಎಲ್ಲ ಮುಚ್ಕೊಂಡು ನನ್ನ ಮೇಲೆ ಎರಡು ಮೂರು ಎಫ್ ಐ ಆರ್ ಹಾಕ್ಸ್ಕೊಂಡು ಈ ಥರ ಮಾಡ್ತಾವನ ಅಣ್ಣ. ನನ್ನ ರೈತನ ಇನ್ನು ರೋಗರ್ ಕುಡಿಯೋದು ಒಂದೇ ಬಾಕಿ ಆಗದ. ಇದಕ್ಕೆ ಸಂಬಂಧಪಟ್ಟಂಥ ತಹಸೀಲ್ದಾರ್ ಹತ್ರಕ್ಕೆಲ್ಲ ಹೋದೋ, ಡಿ ಸಿ ಅವ್ರ ಹತ್ರ ಹೋದೋ, ಕಂದಾಯ ಮಂತ್ರಿಗಳ ಹತ್ರಕಂಟು ಹೋಗಿದ್ವಿ. ಆದರೂ ಇದನ್ನ ಯಾರೋ ಬಂದು ಇದನ್ನು ತೆರವು ಮಾಡಿಕೊಡ್ತಾ ಇಲ್ಲ ಅಣ್ಣ. ನನ್ನ ಜಮೀನೆಲ್ಲ ಹಾಳಾಯ್ತದ. ಒತ್ತುವರಿ ಮಾಡ್ಕೊಂಡು ಒತ್ತುವರಿ ಮಾಡ್ಕೊಳ್ಳೋಣ, ಕಾಂಪೌಂಡ್ನು ಹಾಕೋಣ. ತಹಸೀಲ್ದಾರ್ ಬಂದು ಹೊಡೆದ್ರೆ ಲೆಕ್ಕ ಇಟ್ಕೊಳ್ದಾನೆ, ಹುಲ್ಲಳ್ಳಿ ಸ್ಟೇಷನ್ನವರೆಲ್ಲ ಬಂದು ತೆಗಿಸಾರ, ಅವ್ರಿಗೆಲ್ಲ ಲೆಕ್ಕ ಇಟ್ಕೊಳ್ದಾನೆ ಅಣ್ಣ. ಇವರು ಜಾಗ ಕೊಡದಂತೆ ಹಳ್ಳನ ಮುಚ್ತವ್ರ, ಕಂಪ್ಲೇಂಟ್ ಮಾಡ್ತಾರೆ.
ನೂರ ತೊಂಬತ್ತೈದನೇ ಸರ್ವೆ ನಂಬರು. ಇಲ್ಲಿ ನಾವು ಆವಾಗಲಿಂದ ಸ್ವಲ್ಪ ಸ್ಮಶಾನಕ್ಕಂತ ಓಡಾಡ್ತಿದ್ದೀವಿ. ಆದರೆ ರಾಂಪುರಲ್ಲೇ ಆಗಿರೋದ್ರಿಂದ ನಮ್ಮೂರು ಗ್ರಾಮಕ್ಕೆ ಅಕ್ಕಪಕ್ಕ ಇರೋದ್ರಿಂದ ನಮ್ಮ ಗ್ರಾಮಕ್ಕೆ ಸೇರಿರ್ತಕ್ಕದ್ದು. ಇಲ್ಲಿ ನೂರ ತೊಂಬತ್ತೈದನೇ ಸರ್ವೆ ನಂಬರಲ್ಲಿ ಇಪ್ಪತ್ತೆಂಟು ಕುಂಟ ಖಾಸಗಿ ವ್ಯಕ್ತಿ ಅಂತ ವ್ಯಕ್ತಿಯವರು ಒಳಕ್ಕೆ ಇದು ಮಾಡ್ಕೊಂಡು ರಾ ಪ್ರಭಾವಿ ರಾಜಕಾರಣ ಮತ್ತು ಹಣ ದೌರ್ಬಲ್ಯದಿಂದ ಅಧಿಕಾರಿಗಳನ್ನೆಲ್ಲ ಕುಂಟ್ಕೊಂಡು ಸ್ವಲ್ಪ ಎದುರಿಸ್ಕೊಂಡು ನಮ್ಮೂರವ್ರಿಗೆ ಇದು ಮಾಡ್ಕೊಂಡು ಇದು ಮಾಡ್ತಿದ್ದಾರೆ. ಅದಕ್ಕೆ ಇಲ್ಲಿ ಯಾವುದೇ ಜನಾಂಗಕ್ಕೆ ಹಲವಾರು ಜನಾಂಗ ಇದೆ, ಯಾವುದೇ ಜನಕ್ಕೂ ಸ್ಮಶಾನ ಇಲ್ಲ ಯಾವಾಗ್ಲಿಂದವೇ. ಅದಕ್ಕೆ ನಾವು ಊರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ನಾವು ಸ್ಮಶಾನ ಮಾಡೋಂಥ ಎರಡು ಎಕರೆ ಒಂಬತ್ತು ಕುಂಟೆ ನಮ್ಗೆ ಯಾವ ಯಾವುದು ಒತ್ತರಿಸ್ಕೊಂಡಿದ್ದಾರೆ, ಅವರು ಏನು ಮಾಡ್ಕೊಂಡಿದ್ದಾರೆ ಅದೇ ಸರ್ವೆ ನಂಬರ್ ನಮ್ಗೆ ನೂರ ತೊಂಬತ್ತೈದನೇ ಸರ್ವೆ ನಂಬರ್ ಎರಡು ಎಕರೆ ಒಂಬತ್ತು ಕುಂಟೆನ ಬಿಡಿಸ್ಕೊಡ್ಬೇಕು ಅಂತ, ತೆರವು ಮಾಡ್ಕೊಡ್ಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ ಅಧಿಕಾರಿಗಳಿಗೆಲ್ಲ.
ಕೂಡ ಎಲ್ಲ ಅಕ್ರಮವಾಗಿ ಸೇರಿಸ್ಕೊಂಡು ಇದು ಸಿ ಎಂ ಅವರ ತವರು ಕ್ಷೇತ್ರವಾದ ವರುಣಾ ಕ್ಷೇತ್ರಕ್ಕೆ ಸೇರ್ತಕ್ಕಂಥ ಜಾಗ ಆಗಿತ್ಕೊಂಡು ಇದನ್ನು ಯಾರೇ ಯತೀಂದ್ರ ಸಾಹೇಬರು ಕೊಟ್ಟು, ತಹಸೀಲ್ದಾರ್ ಕೊಟ್ಟು, ಮೇಲಾಧಿಕಾರಿಗಳಿಗೆಲ್ಲ ಗಮನಕ್ಕೆ ತಂದಿದ್ರು ಕೂಡ ಇದನ್ನು ಯಾರೂ ತೆರವು ಮಾಡ್ತಾ ಇಲ್ಲ. ಆದ್ದರಿಂದ ಅಧಿಕಾರಿಗಳು ಸಿ ಎಂ ತವರ ಕ್ಷೇತ್ರದಲ್ಲಿ ಒಂದು ಗ್ರಾಮಕ್ಕೆ ತಕ್ಕ ಮ ಒಂದು ಸ್ಮಶಾನದ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ ಅಂತಂತ ಇದಾಗೋದು ಬೇಡಿ ಅಂತ ಎಲ್ಲ ಅಧಿಕಾರಿಗಳು ಕೂಡ ಬಂದು ಇದ್ರ ಮೇಲೆ ಗಮನ ಇಟ್ಟು ಇದನ್ನ ಬಿಡಿಸಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ.
ನಮ್ಮೂರಿಗೆ ಹತ್ರ ಮೂರು ಕಿಲೋಮೀಟರ್.
ಗಳು ನಮ್ಮೂರಲ್ಲಿ ಪ್ರತಿಯೊಂದು ಜನಾಂಗಕ್ಕೂ ಸ್ಮಶಾನದಿಲ್ಲ. ನಮ್ಮಲ್ಲಿ ಸುಮಾರು ಒಂದು ಮೂರು ಸಾವಿರ ಜನ ಗಂಟು ಇದ್ದಾರೆ. ಅದರಲ್ಲಿ ಇದು ಪ್ರತಿ ವರ್ಷ ಪ್ರತಿಯೊಂದು ಅಂದರೆ ನಮ್ಮಲ್ಲಿ ಇದೊಂದು ಸ್ಮಶಾನಕ್ಕಂತಲೇ ಮೀಸಲಿಟ್ಟಿರೋದ್ರಿಂದ ಯಾರ ವ್ಯಕ್ತಿ ಹೊರಗಡೆಯಿಂದ ಬಂದ್ಬಿಟ್ಟು ಇದನ್ನು ಕಬಳಿಕೆ ಕಬಳಿಕೆ ಮಾಡ್ಕೊಳ್ಳೋ ಉದ್ದೇಶದಿಂದ ಆಲ್ರೆಡಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಮಗೆ ಸ್ಮಶಾನಕ್ಕೆ ಪ್ರತಿಯೊಬ್ಬ ಜನಗಳಿಗೂ ಸ್ಮಶಾನದಂತೆ ಯಾವುದೋ ಒಂದು ಒಳ ಭಾರತ ಪಕ್ಕದಲ್ಲಿ ಅಲ್ಲಿ ತಗೊಂಡು ಹಾಕೋದ್ರಿಂದ ಅದು ಅಂತ್ಯ ಸಂಸ್ಕಾರಕ್ಕೂ ತುಂಬ ಕಷ್ಟ ಆಗೋದ್ರಿಂದ ಇದನ್ನು ಒತ್ತುವರಿ ಮಾಡ್ಕೊಂಡಿರೋ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿ ನಾವು ಪ್ರತಿಯೊಂದು ತಾಲೂಕು ಮತ್ತು ತಾ ಸ nanjangudu ತಾಲೂಕು ಮತ್ತು ಕೋಟ ತಾಲೂಕು ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದೀವಿ. ಮತ್ತು ಅದು ಯತೀಂದ್ರ ಸರ್ ಹತ್ರ ಹೋಗಿದ್ದೀವಿ, ಎಂ ಪಿ ಹತ್ರ ಹೋಗಿ ಎಲ್ಲ ಕಡೆ ಹೋಗಿದ್ದೀವಿ. ಯಾರು ಇತ್ತು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ತಲೆ ಕೆಡಿಸ್ಕೊಳ್ಳೋದ್ರಿಂದ ನಮ್ಮೂರಿಗೆ ಸ್ಮಶಾನ ಇದೇ ಸ್ಮಶಾನ ಅಂದ್ಬಿಟ್ಟು ನಾವು ಆಲ್ರೆಡಿ ಬಿಟ್ಕೊಬಿಟ್ಟಿದ್ದೀವಿ ಪ್ರತಿಯೊಬ್ಬ ಜನಾಂಗದವ್ರಿಗೆ. ಇದು ಪ್ರತಿಯೊಬ್ಬ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ಮಾಡಿ ನಮ್ಗೆ ಕಬಳಿಕೆ ಮಾಡಿಕಂದ್ರೆ ವ್ಯಕ್ತಿ ಅಂದ್ರೆ ಒತ್ತುವರಿ ಎಲ್ಲ ಬಿಡಿಸಿ ತೊಂಬತ್ತೈದು ಸರ್ವೆ ನಂಬರಲ್ಲಿ ಎರಡು ಕುಂಟ್ ಎರಡು ಎಕರೆ ಒಂಬತ್ತು ಕುಂಟೆ ಇರೋದ್ರಿಂದ ಇದೆಲ್ಲ ನಮ್ಗೆ ಉಳ್ಕೊಂಡಿರೋ ಈಗ ಒಂದು ಎಕರೆ ಲೆಕ್ಕ. ಮಿಕ್ಕದ್ದು ಯಾರೋ ಒಬ್ಬ ವ್ಯಕ್ತಿ ಅದನ್ನ ಅಕ್ರಮ ಮಾಡ್ಕೊಂಡಿರೋದ್ರಿಂದ ನಮಗೆ ಸ್ಮಶಾನಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಬಿಡಿಸ್ಕೊಡ್ಬೇಕಂದ್ಬಿಟ್ಟು ತಮ್ಮಲ್ಲಿ ಒಂದು ನಿವೇದನೆ ಕೇಳ್ಕೊತೀವಿ.
ಒಟ್ಟಾರೆ ಎಷ್ಟೇ ಕಾನೂನು ನೀತಿ ನಿಯಮಗಳಿದ್ದರೂ ಹಣವಂತರು ಮತ್ತು ಪ್ರಭಾವಿಗಳಿಗೆ ಇದು ಅನ್ವಯ ಆಗಲ್ಲ ಅನ್ನೋದು ಮೇಲ್ನೋಟಕ್ಕೆ ಬಯಲಾಗಿದೆ. ಸ್ಮಶಾನದ ಭೂಮಿ, ರಾಜಕಾಲುವೆ ಹಾಗೂ ಬಡ ರೈತರ ಭೂಮಿ ಅಕ್ರಮವಾಗಿ ಒತ್ತುವರಿಯಾಗಿದೆ. ದಯವಿಟ್ಟು ಪರಿಶೀಲನೆ ಮಾಡಿ ನ್ಯಾಯ ಕೊಡಿಸಿ ಎಂದ್ರು ಯಾವೊಬ್ಬ ಅಧಿಕಾರಿಗಳು ಇತ್ತ ತಲೆ ಹಾಕದೇ ಇರೋದು ನಿಜಕ್ಕೂ ದುರಂತವೇ ಸರಿ ಅನ್ನುವಂತಾಗಿದೆ. ಸಾಮಾನ್ಯವಾಗಿ ಹೇಳುವ ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಮಾತಿನನ್ವಯ ಕಂಡವರ ಹಾಗೂ ಸರ್ಕಾರಿ ಭೂಮಿ ಒತ್ತುವರಿ ಮಾಡಿಕೊಂಡು ರೆಸಾರ್ಟ್ ನಡೆಸುತ್ತಿರುವ ಖಾಸಗಿ ವ್ಯಕ್ತಿಯ ಪ್ರಭಾವ ಹಾಗೂ ಹಣದ ಆಟಕ್ಕೆ ಸಂವಿಧಾನದ ಕಾನೂನು ನೀತಿ ನಿಯಮಗಳೇ ಸೈಲೆಂಟ್ ಆಗಿರೋದು ವ್ಯವಸ್ಥೆಯ ಅವ್ಯವಸ್ಥೆಗಿಡಿದ ಕೈಗನ್ನಡಿಯಾಗಿದೆ.